ಶರಾವತಿಯ ಎಂಪಿಎಂ ಕಾರ್ಖಾನೆಗೆ ಕೊನೆ ಮೊಳೆ ಹೊಡೆದವರೇ ಕಾಂಗ್ರೆಸ್ ಎಂದು BY Raghavendra ಆರೋಪ ಮಾಡಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಎಂಪಿಎಂ ವಿಚಾರದಲ್ಲಿ ನನಗೆ ಒಂದು ಬೆರಳು ಮಾಡಿ ತೋರಿಸಿದ್ರೆ ಉಳಿದ ಬೆರಳುಗಳು ಅವರಗಳನ್ನ ತೋರಿಸ್ತಾ ಇರ್ತವೆ.
ಎಂ ಪಿ ಎಂ
ಅರಣ್ಯ ಹಕ್ಕು ಸಮಿತಿ ವಿಚಾರದಲ್ಲಿ ನನ್ನ ಮೇಲೆ ಆರೋಪ ಮಾಡಿದ್ದಾರೆ. ಈ ಸಮಿತಿಯನ್ನ ಜಾರಿಗೆ ತಂದವರು ಎಂದು ಇದೇ ಕಾಂಗ್ರೆಸ್ನವರು ಎಂದು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದರು.
ಕೊನೆ ಮಳೆ ಹೊಡೆದಂಥವ್ರು ಕಾಂಗ್ರೆಸ್ ಪಕ್ಷ. ಇವ್ರು ನನ್ನ ಕಡೆಗೆ ಬೆರಳು ಮಾಡಿಸೋ ತೋರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನನಗೊಂದು ಬೆರಳು ತೋರಿಸ್ಬೋದು, ನಾಲ್ಕು ಬೆರಳು ಅವ್ರಿಗೆ ತೋರಿಸ್ತಾ ಇರುತ್ತೆ. ಎರಡನೇದು ಅವ್ರು ಮಾಡಿರೋಂಥ ಆರೋಪ ಅರಣ್ಯ ಹಕ್ಕು ಸಮಿತಿಯ ವಿಚಾರದಲ್ಲಿ. ಅರಣ್ಯ ಹಕ್ಕು ಸಮಿತಿ ಜಾರಿ ತಂದಿದ್ದು ಈ ಪುಣ್ಯಾತ್ಮರೇ ತಾನೆ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳು ಇದ್ದಾಗ. ಅದಾದ್ಮೇಲೆ ಮತ್ತೆ ಹತ್ತು ವರ್ಷ ಮನಮೋಹನ್ ಸಿಂಗ್ ದೇಶ ಪ್ರಧಾನಮಂತ್ರಿಗಳು ಇದ್ರು ತಾನೆ. ಆ ಸಂದರ್ಭ ಮಾಡಬೇಕಾಗಿತ್ತು ಅವರು. ಮಾಡುವಂತ ಅವಕಾಶಗಳು ಇದ್ದಿದ್ರೆ, ಎಪ್ಪತ್ತೈದು ವರ್ಷದಿಂದ ಇಪ್ಪತ್ತೈದು ವರ್ಷಕ್ಕೆ ಇಳಿಸುವಂತ ಅವಕಾಶಗಳು ಇದ್ದಿದ್ರೆ ಇಳಿಸ್ಬೇಕಾಗಿತ್ತು. ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ರೈಟ್ಸ್ ಅನ್ನು ಕೊಡುವಂಥದ್ದು ಸಾವಿರದ ಒಂಬೈನೂರ ಎಂಬತ್ತರವರೆಗೂ ಕೂಡ ಅವ್ರಿಗೆ ಅವಕಾಶಗಳು ಇದ್ರೂ ಕೂಡ ಮಾಡುವಂತ ಪ್ರಯತ್ನವನ್ನು ಮಾಡಲಿಲ್ಲ. ರಾಜ್ಯ ಸರ್ಕಾರದ ಚೌಕಟ್ಟಲ್ಲೇ ಇತ್ತು. ನಿಮ್ಮ ನಾಯಕರೇ shivamogga ಆಡಳಿತವನ್ನು ಮಾಡಿದ್ರು, ನಿಮ್ಮ ನಾಯಕರೇ ಎಲ್ಲರೂ ಇದು ಎಲ್ಲ ಕಡೆ ಇದ್ರಿ. ಹಾಗಾಗಿ ಒಂದು ಹಾಸ್ಯಾಸ್ಪದ ಅವ್ರು ಮಾತಾಡ್ತಿರೋದು. ಗೌರವಂತ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಗೌರವ ಇದೆ. ಪಾಪ shivamogga ದ ಪಾಪ ಸಮಸ್ಯೆಗಳು ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಯಾರೋ ಪಕ್ಕದವ್ರು ಬಂದು ಹೇಳ್ಕೊಟ್ಟೆ ಹೇಳಿದಾರೆ, ಅದನ್ನು ಹೇಳಿದಾರೆ ಅಂತ ಅನ್ಸುತ್ತೆ.